ಅಕ್ರಮವಾಗಿ BPL ಕಾರ್ಡ್ ಪಡೆದವರಿಗೆ ಕಾದಿದೆ ಬಿಗ್ ಶಾಕ್. ನೀವು ಲಿಸ್ಟ್ನಲ್ಲಿದ್ದೀರಾ? ಪರೀಕ್ಷಿಸಿಕೊಳ್ಳಿ. Hello friends, welcome back to our channel. ಸ್ನೇಹಿತರೆ, ಅಕ್ರಮವಾಗಿ BPL ಕಾರ್ಡ್ ಪಡೆದವರಿಗೆ ಶಾಕ್ ಎದುರಾಗಿದ್ದು, ನೀವು ಕೂಡ ಈ ಲಿಸ್ಟ್ನಲ್ಲಿ ಇದ್ದೀರಾ ಅನ್ನೋದನ್ನು ಪರಿಶೀಲಿಸ್ಕೊಳ್ಳೋದು ಹೇಗೆ, ಇದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, BPL ಕಾರ್ಡ್ ಪಡೆಯಲು ಒಂದಷ್ಟು ನಿಬಂಧನೆಗಳನ್ನು ಎರಡು ಸಾವಿರದ ಹದಿನೇಳರಲ್ಲೇ ತರಲಾಗಿತ್ತು. ಸರ್ಕಾರಿ ನೌಕರಿಯಲ್ಲಿರಬಾರ್ದು, ಗ್ರಾಮೀಣ ಪ್ರದೇಶದಲ್ಲಿ ಮೂರು ಹೆಕ್ಟೇರ್ ಭೂಮಿ, ನಗರ ಪ್ರದೇಶದಲ್ಲಿ ಒಂದು ಸಾವಿರ ಚದರ ಅಡಿಗಿಂತಲೂ ಹೆಚ್ಚಿನ ಭೂಮಿ ಹೊಂದಿರಬಾರ್ದು, ಜೊತೆಗೆ ನಾಲ್ಕು ಚಕ್ರದ ವಾಹನ ಇರಕೂಡ್ದು, ಕುಟುಂಬದ ವಾರ್ಷಿಕ ಆದಾಯ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಮೀರಿರಬಾರ್ದು ಅಂತ ಹೀಗೆ ಒಂದಷ್ಟು ಮಾನದಂಡಗಳನ್ನು ಸರ್ಕಾರ ಜಾರಿಗೆ ತಂದಿತ್ತು. ಸೊ ಇದೀಗ ಅಕ್ರಮವಾಗಿ ಯಾರೆಲ್ಲ BPL ಕಾರ್ಡನ್ನು ಪಡ್ಕೊಂಡಿದ್ದಾರಲ್ಲ ಅವರಿಗೆ ರಾಜ್ಯ ಸರ್ಕಾರ ಶಾಕ್ ಕೊಟ್ಟಿದೆ. Central Board of Direct Taxation ಮಾಹಿತಿ ಆಧಾರದ ಪ್ರಕಾರ ಇದೀಗ ರಾಜಧಾನಿ ಬೆಂಗಳೂರಲ್ಲೇ ಲಕ್ಷಾಂತರ ಕಾರ್ಡ್ಗಳು ರದ್ದಾಗುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತದೆ. ಈ ಹಿಂದೆ ಹಾವೇರಿ ಜಿಲ್ಲೆಯಲ್ಲಿ ಹದಿನಾಲ್ಕು ಸಾವಿರಕ್ಕೂ ಅಧಿಕ ಕಾರ್ಡ್ ರದ್ದು ಮಾಡಲು ಆದೇಶ ಮಾಡಿರೋದು ಭಾರಿ ಚರ್ಚೆಗೆ ಗ್ರಾಸವಾಗಿತ್ತು. ಜಿಲ್ಲೆಯಲ್ಲಿರುವ ಎರಡು ಲಕ್ಷಕ್ಕೂ ಅಧಿಕ ರೇಷನ್ ಕಾರ್ಡ್ಗಳ ಪೈಕಿ ಹದಿನಾಲ್ಕು ಸಾವಿರದ ಏಳ್ನೂರ ಎಪ್ಪತ್ತೊಂದು ಜನರು ಅನರ್ಹರು ಅಂತ ಸರ್ಕಾರ ಘೋಷಣೆ ಮಾಡಿತ್ತು. ಸೊ ಅವರನ್ನ ಪಡಿತರ ಚೀಟಿದಾರರಿಂದ ತೆಗೆದು ಹಾಕಬೇಕು ಅಂತ ಹೇಳಲಾಗಿತ್ತು. ಅಕ್ರಮವಾಗಿ BPL ಕಾರ್ಡ್ಗಳನ್ನು ಯಾರು ಪಡ್ಕೊಂಡಿದ್ದಾರೋ ಅದನ್ನು ರದ್ದು ಮಾಡಲು ರಾಜ್ಯ ಸರ್ಕಾರ ಮುಂದಾಗಿದ್ದು, ಈಗಾಗಲೇ ಪಡಿತರ ಅಂಗಡಿಗಳ ಮುಂದೆ ಕೂಡ ನೋಟಿಸನ್ನು ಹಾಕಿದೆ. ಸೊ ದಾಖಲೆಗಳನ್ನು ನೀಡಲು ಸೂಚನೆಯನ್ನು ಕೂಡ ಕೊಟ್ಟಿದ್ದು, ಇದರಿಂದ ಬಡ ಕುಟುಂಬಗಳು ಕೂಡ ಕಂಗಾಲಾಗಿದ್ರು. ಸೊ ಸರ್ಕಾರ ಮರುಪರಿಶೀಲನೆ ನಡೆಸಬೇಕು ಅಂತ ಈ ಹಿಂದೆ ಒಂದಷ್ಟು ಮಾತುಗಳು ಕೂಡ ಕೇಳಿ ಬಂದಿತ್ತು. ಆದರೂ ಕೂಡ ಆಹಾರ ಇಲಾಖೆಯ ರಾಜಾಜಿನಗರ ಜಂಟಿ ಆಯುಕ್ತರ ವ್ಯಾಪ್ತಿಯಲ್ಲಿ ಹದಿಮೂರು ಸಾವಿರದ ಮುನ್ನೂರ ಇಪ್ಪತ್ತೊಂಬತ್ತು BPL ಕಾರ್ಡ್ಗಳು ರದ್ದಾಗಿದ್ದು, ಎ ಪಿ ಎಲ್ ಆಗಿ ಅವರನ್ನು ವರ್ಗಾಯಿಸಲಾಗಿತ್ತು. ಹೀಗಾಗಿ ಅಲ್ಲಿಯೇ ಈ ರೀತಿ ಮಾಡ್ತಾ ಇರೋದ್ರಿಂದ ಎಲ್ಲ ಕಡೆನೂ ಕೂಡ ಈ ರೀತಿಯ ಕೆಲಸಗಳು ಆಗಬೇಕು ಅಂತ ಹೇಳಲಾಗ್ತದೆ. ಇನ್ನು ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾವು ಟ್ಯಾಕ್ಸ್ ಕಟ್ಟಲ್ಲ, ನಮ್ಮ ಮಕ್ಕಳು ಟ್ಯಾಕ್ಸ್ ಕಟ್ತಾರೆ, ಅವ್ರು ಮದುವೆ ಮಾಡ್ಕೊಂಡು ಹೋಗಿದ್ದಾರೆ, ಹೀಗಿರುವಾಗ ನಮ್ಗೆ ಯಾಕೆ ರೇಷನ್ ಕೊಡಲ್ಲ ಅಂತ ಕೆಲವೊಂದಷ್ಟು ಜನ ವಾದ ಕೂಡ ಮಾಡಿದ್ದು ಉಂಟು. ಹೀಗಾಗಿ ಆಹಾರ ಇಲಾಖೆ ಯಾವುದೇ ಕ್ರಮವನ್ನು ತೆಗೆದುಕೊಂಡ್ರೂ ಕೂಡ ಟ್ಯಾಕ್ಸ್ ಪೇ ಮಾಡ್ತಿದ್ದಾರೆ ಅಂತ ಹೇಳಿ ಕಾರ್ಡ್ಗಳನ್ನು ರದ್ದು ಮಾಡ್ತಿದ್ದಾರೆ. ಸೊ ಈ ರೀತಿಯ ಒಂದಷ್ಟು ಕೆಲಸಗಳನ್ನು ಮಾಡೋಕ್ಕಿಂತ ಮುಂಚೆ ಯೋಚನೆ ಮಾಡಿ ಮಾಡಬೇಕು ಅನ್ನುವಂಥದ್ದು ನಾರ್ಮಲ್, ಅಂದರೆ ಸಾಮಾನ್ಯ ಜನರೇನಿದ್ದಾರಲ್ಲ ಅವರ ಮಾತು. ಹೀಗಾಗಿ ನೀವೇನಾದರೂ ಈ ಒಂದು ಲಿಸ್ಟ್ನಲ್ಲಿ ಇದ್ದೀರಾ ಇಲ್ವಾ ಅಂತ ಚೆಕ್ ಮಾಡ್ಕೊಬೇಕು ಅಂತ ಹೇಳಿದ್ರೆ ಆನ್ಲೈನಲ್ಲಾದರೂ ಕೂಡ ಚೆಕ್ ಮಾಡ್ಕೊಬೋದು, ಇಲ್ಲಾಂದರೆ ಹತ್ತಿರದ ಪಡಿತರ ಚೀಟಿದಾರರ ಅಂಗಡಿಗೆ ಹೋದರೂ ಕೂಡ ಅಲ್ಲೂ ಗೊತ್ತಾಗುತ್ತೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.